ನಗವ.
ಈಗ ಬಂದ್ರೇನ್ರಿ? ಬರ್ರಿ, ಒಳಗ್ ಬರ್ರಿ. ಬಶಾ, ನನ್ ಗಂಡ ನನ್ ಬಿಟ್ಟು ಹೋದ್ಮೇಲೆ ನೀನ ನನ್ ಗಂಡ ಆದಿ. ನನ್ ಸಂಸಾರ, ನನ್ ಮಗ, ನಂದೆಲ್ಲಾ ನೀನ ನೋಡ್ಕೊಂಡ್ ಹೋದಿ. ಎಲ್ಲಾನು ಹೆಗಲ್ ಮೇಲೆ ಹೊತ್ಕೊಂಡ ನನ್ ಭಾರಾನ ಕಮ್ಮಿ ಮಾಡಿ ನೋಡ್ನಿ.
ನಾನೇನ ನಿನಗ ಉಪಕಾರ ಮಾಡಾಕತ್ತಿಲ್ಲ. ನಿನ್ನಿಂದ ನನಗೂ ಏನೋ ಒಂದ್ ಐತಿ ಅಂತಂದೇಳಿ ನಾ ಉಪಕಾರ ಮಾಡಾಕತ್ತೀನಿ. ಅದನ್ನ ಬಿಟ್ಟು ಬೇರೆ ಏನ್ ಉಪಕಾರ ಮಾಡಾಕತ್ತಿಲ್ಲ. ಏನ್ ನಾ ನನ್ನ ಹೆಗಲ ಮ್ಯಾಗ ಹೊತ್ಕೊಂಡು ಕುಂತನ್ ನಾನೇ? ಏನೋ ಒಂದ್ ರೂಮ್ ಐತಿ, ರೂಮ್ನ್ಯಾಗ ಇರ್ತಿ ಮಗನ ಕರ್ಕೊಂಡು ಅಂತೇಳಿ ಕೊಟ್ಟನೆ ಅಷ್ಟೇ. ನೀ ದುಡಿತಿ, ನೀ ತಿಂತಿ, ಏನೋ ಹೆಚ್ಚು ಕಡಿಮೆ ಒಂದ್ ಸ್ವಲ್ಪ ಹೌದು ಅಲ್ಲ ಅಂತ ಹೇಳಿ ನೋಡ್ಕೋತೆ.
ಆದ್ರೂ ಏನ ಹೇಳ್ಪ, ನಿನ್ನಿಂದ ನನಗ್ ಬಾಳ ಉಪಕಾರ ಆಗ್ಬಿಟ್ಟೈತಿ.
ಏನ್ ಉಪಕಾರ ಅಂತ ಹೇಳಿ ಅನ್ಕೊಳಕ್ ಹೋಗ್ಬೇಡ. ನಿಂದ ನನಗ್ ಬಾಳ ಉಪಕಾರ ಐತಿ. ಇನ್ನ ನೀನ ಇರ್ಲಿಲ್ಲ ಅಂತಂದ್ರೆ ನಾನು ಎಲ್ಲಿಯೋ ಏನು ಹೆಂಗೋ ಏನು ಮಾತು ನಂದು. ನಿನ್ನಂದ ಚಲೋ ಚಲುವಿ ಸಿಗಬೇಕಾರ ನಂದು ಒಂದು ಪುಣ್ಯನೇ.
ನನಗ್ ಮನಿಗ್ ಬರಾಕು ನಾಚಿಗೆ ಆಗತತ್ ನೋಡ್. ಛೇ ಛೇ ಛೇ.
ನಗವ, ನಿನ್ ಮಗ ಬಂದ, ನಾ ಹೋಗ್ತೇನೆ ತಗೋ.
ಇಲ್ ತಗೋರಿ, ಅವ ಹೊರಗ್ ಆಟಾಡಕ್ ಹೋದ. ಚಾ ಕಾಸ್ತಾನಂತ, ಚಾ ಕುಡ್ದು ಹೋಗೋವಂತ್ರಂತ.
ಏ ಏನ್ ಬಿಡ, ಹೋಲೆ ಕಡೆ. ನಾಳೆ ತಂಪಾಗ್ಬೇಕಂತ ಹೇಳಿ ಮನಿಗ್ ಬಂದಾನ. ಇಲ್ಲಿ ಮಕ್ಕಳ ಮುಂದೆ ಚಲೋ ಅನ್ಸುದಿಲ್ಲ ಇದೆಲ್ಲ. ಏನೇ, ನಾ ಬರ್ತೇನೆ. ನಾನ್ ನಿನಗೆ ಫೋನ್ ಮಾಡ್ತೇನೆ, ಅಲ್ಲೇ ಬಂದ್ಬಿಡ. ಹಾ, ನಾ ಬರ್ಲಿ. ಏನಪ್ಪಾ, ಸಾಲಿಗ್ ಹೋಗಿಲ್ಲ? ಸಾಲಿಗ್ ಹೋಗಿಲ್ಲ ನಾ ಅಂತಂದ್ರೆ.
ಹೋದ್ರನ ಇವ್ರ? ಅಲ್ಲ ಬಾಡ, ಇಲ್ಲೇ ಅದ್ಯಾ ನೀನ್? ಹೋಗಿಲ್ಲ ಕಡೆ ಆಟಾಡಕ?
ಏ ಯವ್ವ, ಏನ್ ಅಸಹ್ಯ ಮಾಡಾಕತ್ತೀನಿ ಮನ್ಯಾಗ?
ನಾ ಅಸಹ್ಯತನ ಮಾಡಾತೇನಿ? ನಾ ಅಸಹ್ಯತನ ಮಾಡಂಗಾಗಿದ್ರ ನಿನ್ನ 9 ತಿಂಗಳ ಹೊಟ್ಯಾಗನ ಇಟ್ಕೊಂತಿರ್ಲಿಲ್ಲ ನಾನ.
ನನ್ ಉಪಕಾರಕ್ಕೆ ನೀ ಮಾಡಾಕತ್ತಿಲ್ಲಲ್ಲ.
ಬೇ, ನಿಮ್ಮವ್ವ ಅಂತ ಏನ್ ಮಾಡಲ್ಲ, ಹೋಗ್ ಹೋಗನತ್ತಿರ್ ನಿಮ್ಮವ್ವ.
ಬೇ ಅಮ್ಮ, ನಮ್ ಮನಿ ವಿಷಯ ನಿಂಗ್ ಯಾಕ್ ಬೇಕ? ಹೋಗ್ ಸುಮ್ನೆ.
ಅಲ್ಲಲ್ಲ ಬಾಡ, ದೊಡ್ಡರ್ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ ನಿನಗ? ಆ ನಿನ್ನ ಭೂಮಿಗ್ ತಂದಿದ್ದ ತಪ್ಪಾತೇನ್ ನಾನು 9 ತಿಂಗಳ ಹೊಟ್ಯಾಗ ಇಟ್ಕೊಂಡೆ?
ನಿನ್ ಹೊಟ್ಯಾಗಿದ್ದಾಗ ಹೊಸ ಆಗತ್ತಿತ್ತ, ನನ್ ಭೂಮಿ ಮ್ಯಾಗ ಬಂದಾಗ ಹೊಸ ಆಗತ್ತತ್ ನಂಗೆ.
ಏನ್ಲ ಬಾಡ, ಎಷ್ಟ್ ಮಾತಾಡಕತ್ತಿ ನೀನ? ಆ ನನ್ ಹೊಟ್ಟೆಗಿದ್ದಾಗ ಏನ್ ಅಸಹ್ಯ ಆಗತ್ತಿತ್ ನಿನಗ?
ನಿನ್ ಹೊಟ್ಯಾಗಿದ್ದಾಗ ಎಲ್ಲಾ ಕಡೆ ಮುದ್ದೆಗೆ ಕುಂದ್ಬೇಕ, ಎಲ್ಲಾ ಕಡೆ ಪ್ಯಾಕ್ ಬಂದ ಕತ್ಲ ಗವಿ. ಈ ಭೂಮಿ ಮ್ಯಾಗ ಬಂದಾಗ ತಾಯಿ ಚಲ್ಲಾಟನೆ.
ಇದೊಂದ್ ಜನ್ಮಕ್ಕ ತಾಯಿ ಕಂಡಿ ನೀನ, ಮುಂದಿನ ಜನ್ಮಕ್ಕ ಕಾಗೆಗೆ ಹುಡ್ತೀಯ ನೀ ಕರಿಬೇಡ.
ನನ್ಗ ಕರಪ್ಪ ಅಂತೀಯ? ಆಗಿದ್ದಾಗ ಅದ ಚಲ್ಲಾಟ ಅಸಹ್ಯ ಆಗಲ್ದ ಏನ್ ಬಿಡ್ತತ್ರ? ಏನ್ ಮಾಡುದ್ ಮಾಡಿ ನೀನ್ ಸ್ವಾರ್ಥಕ್ ಮಾಡಿ.
ಇಷ್ಟೆಲ್ಲಾ ಮಾತಾಡ್ತಿ ಅಂತ ಗೊತ್ತಿದ್ದಿದ್ರ ಹುಟ್ಟದ್ ಬಿಟ್ಲೇನ ನಿಂದ ಕುತ್ತಿಗೆ ಸಿಲ್ದ ಸಾಯ ಹೊಡೆದ್ ಬಿಡ್ತಿದ್ದೆ. ಎಲ್ಲಾರು ಮಾತಾಡ್ತಾರಂತ ನೀನು ಮಾತಾಡಕ್ ಕಲ್ತಿ ಏನ? ಇದ್ದ ಬಿದ್ದವ್ರು ಮಾತಾಡ್ತಾರ ಅಂತ ಹೇಳಂದ್ರ ನೀನು ಮಾತಾಡಕ್ ಕಲ್ತಿ ಏನ? ನಿಮ್ಮಪ್ಪ ಅದಾನಲ್ಲ, ಆ ಹಂಗ್ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತಂದವ ನೀನು ಹೊಟ್ಟೆಗೆ ಇದ್ದಿ, ನನ್ ಹೊಟ್ಟೆಗ ಅಲ್ಲೇ ಬಿಟ್ಟು ಓಡ್ ಹೋಗ್ಯಾನ. ನೀ ಎಷ್ಟ್ ಮಾತಾಡ್ತಿಲ್ಲ, ನಿಮ್ಮ ಅಪ್ಪನ್ಕಿಂತ ಬಲ ಆಗಿಯಲ್ಲ ನೀನ.
ನಮ್ಮ ಅಪ್ಪ ಹಿಂಗಿದ್ದ, ನಾನು ಹಂಗ ಕೈ ಬಿಡ. ಅವಾಗೆ ಹೋಗಿಲ್ಲ, ನೀನ ಏನಾರ ಓಡ್ ಕಾಶಿರ್ಬೇಕ. ಅವ ಹೋಗ್ಯಾನ, ನನ್ ಜೀವ ಹತ್ತಿನತ್ತೀನಿ ಹೇಳ.
ಅವನ್ ಮೇಲೆ ಸಿಟ್ಟಿದ್ದಿದ್ರ ನಿನ್ನ ಹೊಟ್ಟೆಗಿದ್ದಾಗನ ಕುತ್ತಿಗೆದ್ದ ಸಾಯಿಸ್ಬಿಡ್ತಿದ್ದೆ, ನಿನ್ನ ಹುಟ್ಟಿಸ್ತಾನ ಇರ್ಲಿಲ್ಲ ನಾನು. ಆ
ನೀ ಸಲ ಮಾತಾಡತ್ತಿ ಬೇ, ನನ್ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡಿ. ನೀ ಹೊಟ್ಟಿ ಕೂಳಿಲ್ಲ ಅಂದ್ರ ಅಂಗಿ ತಿನ್ನ ಆತ ನೋಡಿಲೆ.
ನಾನಾರ ಯೋಚನೆ ಮಾಡ್ಲಿಲ್ಲ ಅಂದ್ರ ಏನಾತ? ಅವನಾರ ನನ್ ಕೈ ಹಿಡಿಲಿಲ್ಲ ಅಂತ ಅಂದಿದ್ರ ನೀ ಇಷ್ಟೆಲ್ಲ ಮಾತಾಡ್ತಿದ್ದಿ, ಇಷ್ಟ್ ದೊಡ್ಡವೆಲ್ಲ ಹಾಕಿದ್ದಿ, ನಾನ ಎಲ್ಲ ಇರ್ತಿದ್ದೆ, ನೀನ ಎಲ್ಲ ಇರ್ತಿದ್ದಿ.
ನಿನ್ ಜೀವನ ಐತಿ, ನೀ ಹೆಂಗ ಬೇಕಾದಂಗಿರ. ಅವ ನಮ್ ಮನಿಗ್ ಬರುದ್ ಬ್ಯಾಡ ಅಂದ್ರ ಬ್ಯಾಡ.
ನೋಡ್ಪಾ, ನೀನು ಬಾಳ ದೊಡ್ಡವನಾಗ್ಬಿಟ್ಟಿ, ದೊಡ್ಡ ದೊಡ್ಡ ಮಾತಾವು ಮಾತಾಡಕತ್ತಿ. ನಾನ್ ಇಲ್ಲೇ ಶಾಂತ ಅವ್ರ ಮನಿಗ್ ಹೋಗ್ ಬರ್ತೇನಿ, ನೀನ್ ಶಾಲಿಗ್ ಹೋಗ.
ನಿನ್ನೆ ಗೌರ್ಮೆಂಟ್ ಸೂಟಿ ಐತಿ, ಇವತ್ ಸರ್ಕಾರಿ ಸೂಟಿ ಐತಿ. ನಾನು ಇವತ್ ಸಾಲಿಗೆ ಹೋಗಲ್ಲ, ಅತ್ತ ಶಾಂತವನ್ ಮಗಳ್ ನೋಡ್ಕೊಂಬ. ನಾನು ಆಕಿ ವರ್ಗಿ ಅದಾವೆ.
ಇರುದ ಇಟ್ಟು ಚೋಟ್ ಮೆಣಸಿನ್ಕಾಯಿ ಅದಾನ, ಎಷ್ಟರ ಮಾತಾಡ್ತಿದ್ದ ನೀವು ಅಂತಿದ್ದೆನ.
ಏ ಮಾಲ್,
ಏ ನಿಂದ್ರದ ಇಲ್ಲ, ಯಾರಿಗನತ್ತೀನಿ ಮಾಲ್ ಅಂತ ಹೇಳಿ.
ನಾ ಎಲ್ಲೇ ಮಾಲ್ ಅಂದ ನಿನಗ? ನಿನ್ ಕಿವಿ ಚುಚ್ಚಾಕತ್ತ ನೋಡ, ಕಿವಿ ಬರ್ಬರ್ ಕೇಳ್ತಾವಲ್ಲ ನಿನಗ? ಬೆಳಗಿಂತ ಯಾರು ಜಾಗ ಸಿಕ್ಕಿಲ್ಲ ನಿನಗ?
ಹಂಗ್ಯಾಕ್ ಮಾಡ್ತೀವ ಬಾಡ್ಯಾ? ನನಗ ಮಾಲ್ ಅಂತ ಕೇಳಿಸ್ತ, ಅದಕ್ಕ ಕೇಳ್ತೇನ್ ತಗೋ. ಹಂಗ್ಯಾಕ್ ಮಾಡಾಕತ್ತಿ?
ಆ ಸಣ್ಣ ಹುಡುಗನ್ ತಗೊಂಡ ಒಬ್ಬಾಕಿ ಎಷ್ಟ್ ದಿವ್ಸ ಅಂತಿರ್ತಿ? ಅದ್ರಾಗ ನಿನ್ ಗಂಡನು ಬಿಟ್ಟು ಹೋಗಿ ಬಾಳ ವರ್ಷ ಆತ.
ಏನ್ಪಾ ನನ್ ಜೀವ್ನ ರೋಡ್ನಾಗ ಹೋಗೋರೆಲ್ಲ ಅನ್ನಂಗಾತ. ಈ ಕಡೆ ಬದುಕಾಕ ಆಗವಲ್ದು, ಈ ಕಡೆ ಸಾಯಕ ಆಗವಲ್ದು, ಅದಕ್ಕ ಬದುಕೇನ್ ನಾನು.
ಸಾಯಿ ಅಂತ ಅದೇನಾಗೈತ್ ಬೇ, ಇನ್ನ ಹರಿದಾಕಿ ಅದಿ ನಿಂದ ಅಂತೇಳಿ ಒಂದ್ ಹೊಸದಾಗಿ ಬದುಕ್ ಕಟ್ಕೋ.
ನೀವೇನ್ಪಾ ಹೇಳ್ತೀರಿ ಹೇಳೋರ? ನನಗೊಂದ್ ಮಗ ಐತಿ, ಬೆಳದ್ ನಿಂತೈತಿ, ನನ್ನಂತಕಿನ್ ಯಾರ್ ಮಾಡ್ಕೊಂತಾರಪ್ಪ?
ನೀ ಏನ್ ಬೇ ಹೇಳದ್ರ ಮೈ ಮೇಲೆ ಬರ್ತಿಯಲ್ಲ, ನಾ ಏನ ನಿನಗ ಮಾಡ್ಕೋದಲ್ಲ, ನಿನಗ ಸಹಾಯ ಹಾಕೇನಿ, ನೀ ನನಗ ಯೋಚನೆ ಮಾಡಿ ತಿಳ್ಸ.
ನೀ ಹಿಂಗ್ ಸಹಾಯ ಹಾಕೇನಂತ ಅಂತೀಪ, ಜಗತ್ನಾಗ ಏನ್ ಮರ್ಯಾದೆ ಬರ್ತೈತ್ ನನಗ? ಇಟ್ಕೊಂಡಿರಿ ಅಂತ ಅಂತಾರ.
ಜಗತ್ತಿನ ಮ್ಯಾಗ ನಾನಾ ತರ ಮಂದಿ ಇರ್ತೈತಿ, ಒಬ್ಬರು ಒಂತರ ಅಂತಾರ, ಒಬ್ಬರು ಒಂತರ ಅಂತಾರ. ಅದಕ್ ನೀ ತಲಿ ಕೆಡ್ಸ್ಕೋಬೇಡ. ನಿಂದ ಜೀವನ ಐತಿ, ನಿನಗ್ ಹೆಂಗ ಅನಸತಿ ಹಂಗ ಬಾಳ. ಇದಕ್ಕಿಂತ ನನಗಿನ್ನ ಬಾಳ್ ಹೇಳಕ್ ಆಗುದಿಲ್ವ. ನಿನಗ ಹಂಗೇನ್ರ ಇರ್ಬೇಕಂತ ಅನ್ಸಿದ್ರ ನನ್ನ ತೋಟದ ಮನಿ ಕುಲ್ಲಾ ಇರ್ತೈತಿ, ನೀ ಯಾವಾಗ ಬೇಕಾದಾಗ ಬಂದಿರ, ಬಾಗಲ ಕುಲ್ಲಾನೇ ಇರ್ತೈತಿ. ಹೊಕ್ಕನ್ನ.
ಏನ್ಪಾ ಇದ ಜಗತ್ನ್ಯಾಗ ಗಂಡ್ ಬಿಟ್ ಹೋಗೋರ್ ಬಾಳೆ ಹಿಂಗ ಅನಸ್ತೈತೇನ? ಅಲ್ಲಿ ಯಾವ ಕಾಡ್ತಾನ, ಇಲ್ಲಿ ಇವ. ಹೋದ್ ಹೋದ ರೋಡ್ನ್ಯಾಗ ಹೋಗೋರೆಲ್ಲಾ ಅನ್ನೋಂಗಾತಲ್ಲ. ಏನ್ ಒಂದ್ ತಿಳಿಯವಲ್ದ ಜಗತ್ನಾಗ ಗಂಡ್ ಬಿಟ್ ಹೋಗೋರ ಹೆಣ್ಮಕ್ಳ ಬಾಳೆ ಸುಲಭ ಇಲ್ ನೋಡ್. ನಾವು ಹೆಣ್ಮಕ್ಳು ನಮ್ ಕಾಲ್ ಮೇಲ್ ನಾವ್ ನಿಂದ್ರಬೇಕ. ಆ ಹರೇದ್ ವಯಸ್ನ್ಯಾಗ ನಮ್ಮಪ್ಪ ನಮ್ಮವ್ವ ಎಷ್ಟ್ ಹೇಳ್ತಾರ ನಮಗ, ಕೇಳ್ತೇವ ನಾವು? ಹರೇದ್ ವಯಸ್ನ್ಯಾಗ ಅಂತೇಳಿ ಹಳ್ಳಕ್ ಬಿದ್ದೇ ಬಿಡ್ತೇವಿ ನಾವು. ನಮ್ ಕಾಲ್ ಮೇಲ್ ನಾವ್ ನಿಂತ್ರ ಹಾದಿಗ್ ಹೋಗೋ ನಾಯಿ ಬೀದಿಗ್ ಹೋಗೋ ನಾಯಿ ನಮಗ್ ಯಾಕ್ ಒದರ್ತಾವ ಹೇಳ? ಅದಕ್ಕ ಹೇಳೋದ ಹರೇದ್ ವಯಸ್ನಾಗ ಹಳ್ಳಕ್ ಬೀಳ್ಬಾರ್ದು ಅಂತ.
ಏ, ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಲೇ ಹನುಮ್ಯಾ,
ಏನ?
ನಿಮ್ಮ ಅವ್ವಲೆ?
ನಮ್ಮ ಅವ್ವ ಆಯ್ತಾ ಎಲ್ಲ ಹೋಗ್ಯಾಳ, ನನಗೇನ್ ಬರ್ತಾನ? ನನಗೆ ಕೇಳ್ತೀನಿ.
ಏ ಹೋಳ ನನಗೆ ನೀವು ಮತ್ತೆ ಹೆಂಗ ಮಾತಾಡ್ಬೇಕ, ಹೆಂಗ ಮಾತಾಡ್ಬೇಕು ಗೊತ್ತಿಲ್ಲ.
ಏನ್ ಕೊಡ್ತೀನಿ? ಏನ್ ಕೊಡ್ತೀಯ? ನೋಡಿಲ್ಲ ನನ್ ಬಾಡಿ.
ಐತಿ ಬಿಡ್ಲೆ, ಐತಿ. ನಂದ ನಡುವಿನ ಬಾಳ ಅಷ್ಟಿಲ್ಲ ಅಲ್ಲಿ ನಿಂದು ಬಾಡಿ ಅಂತ ಬಾಡಿ ಅವಂಗ ಏನಲೇ ಮಂಗ್ಯಾನಕ್ಕೆ ಹೋದಂದೆ.
ನೋಡೋಣ. ನನಗ ಮಂಗ್ಯಾನ್ ಕೇಳ್ತಿ?
ಮತ್ತೆ ನಿಮ್ಮ ಹೋಗಲ್ಲಿ ಅಲ್ಲಿ ಅದೇ
ನೀ ಏನ?
ನಾ ಏನು ಅಲ್ಲ ತಗೋ, ನೀ ಏನ ಮುಕ್ಕಳೆ?
ನಾನು ಏನು ಅಲ್ಲ.
ನಿಮ್ಮ ಅವ್ವ ಎಲ್ಲ ಅದಾಳಿ?
ನನ್ಗೇನ್ ಗೊತ್ತಾಗಲ್ಲ ಅಂದಿಲ್ಲ ತಗೋಗ್ಯಾಳಂತ.
ಆಯ್ತು ತಗೋ, ಆಯ್ತು, ನೀ ಮಾಡ ಎಲ್ಲಿ.
ನಾ ಮಾಡ್ತೇನೆ ಹೋಗ.
ಏ ನಾಗವ್ವ, ನಿನಗ ಫೋನ್ ಎಷ್ಟಂತ ಹಚ್ಚುನು? ನಿನ್ನ ಮನಿಗ್ ಹೋಗಿದ್ದೆ ನಾನು. ನಿನ್ನ ಮಗ ಮನ್ಯಾಗ ಉಟ್ಟ ಬಚ್ಚಿ ಉಟ್ಟ ಬಚ್ಚಿ ಮಾಡಾಕತ್ತಿದ್ದ. ಏನ ಅವಂಗ ರೀತಿ ಒಂದ್ ಸ್ವಲ್ಪ ಕಲ್ಚೇನ್ ಇಲ್ಲ ಅವಂಗ. ಏನಾರ ರೊಡ್ಡ ನನಗ ಎತ್ ಸಿಕ್ಕತ್ತ ಮಾತಾಡಕತ್ತಿದ್ದ ಅವ.
ಫೋನ್ ಅಲ್ಲೇ ಮನ್ಯಾಗಿಟ್ಟ ಅವ್ನ ಬಾಡ್ಯಾಗ ಇಲ್ಲೇ ಶಾಂತವ್ರ ಮನಿಗ್ ಹೊಕ್ಕೇನಂತೇಳಿ ನಿನ್ ಕಡೆನೆ ಬರಾಕತ್ತಿದ್ದೆ ನಾನ. ನನಗೂ ಇತ್ತೀಚಿಗೆ ಎತ್ ಸಿಕ್ಕತ್ತಾಗ ಮಾತಾಡಕತ್ ಬಿಟ್ಟಾನವ. ನನಗೂ ಅವಂಗ ರೀತಿ ನೀತಿ ಎಲ್ಲಾ ಹೇಳಿ ಹೇಳಿ ಸಾಕಾಗ್ ಹೋಗ್ಬಿಟ್ಟೈತಿ. ನನಗ ಅನ್ಸದ್ ಮಟ್ಟಿಗೆ ಅವಂಗ ಮನ್ಯಾಗ ಯಾರ ಹೇಳ್ಕೊಡಾಕತ್ತಾರ, ಎತ್ ಬೇಕಾದತ್ತ ಮಾತಾಡಕತ್ ಬಿಟ್ಟಾನವ. ನನಗ ಸಾಕಾಗ್ ಹೋಗ್ಬಿಟ್ಟೈತಿ ಅಪ್ಪ, ನನಗ ಅವನ್ ಸಂಬಂಧ ಬೇಜಾರ್ ಆಗ್ಬಿಟ್ಟೈತಿ ನೋಡು.
ಅವ ಸಣ್ಣ ಅದಾನ್ ತಗೋ ಇನ್ನ ಹೋಲಿ. ಈಗ ಸಣ್ಣ ಮಕ್ಳ ಸಣ್ಣ ಬುದ್ಧಿ, ಯಾರ್ ಕಲಿಸ್ಕೊಟ್ರ ಅವನ್ ತಲ್ಯಾಗ ಹಾಕೊಳ್ಳೋದಿಲ್ಲ ಅದನ್ನೆಲ್ಲ.
ಅವ ತಿದ್ಕೊಂತ ಹೋಗುದೇ. ಬರೇ ಜೀವಕ್ ಬ್ಯಾಸರ ಆತು, ಅದಾತು, ಇದಾತು, ಬರೇ ಮಾತಾ ಆಗಾಕತ್ತು ಇವೆಲ್ಲ. ಮುಂದ್ ಏನಾರ ಆಯ್ತು, ಬರೇ ಏನ ವನ ವನ ಬನ ಬನಾನ ಬರೇ.
ನಾ ಬಂದಿದ್ ಎದಕ್ಕಂತ ಗೊತ್ತಿಲ್ಲ ಏನ್ ನಿನಗ? ಆ ನಾನಾ ಬಾಯ್ ಬಿಟ್ಟು ಹೇಳ್ಬೇಕು ಎಲ್ಲಾನ.
ನಾಗವ್ವ, ನನ್ನ ಜೀವನದಾಗ ಅಂತಂದ್ರೆ ನಿನ್ನಷ್ಟು ಖುಷಿ ಪಡಿಸ್ದವ್ರ ಯಾರಿಲ್ಲ ನನಗೆ. ನಿನ್ನಂತ ಹುಡುಗಿ ಸಿಕ್ಕಿದ್ದು ನನಗೆ ಬಹಳ ಪುಣ್ಯ ನನಗೆ. ನಿನ್ನಂತ ಹುಡುಗಿ ಹುಡ್ಕೊಂಡು ಹೋದ್ರು ನನಗೆ ಸಿಗುದಿಲ್ಲ. ಏನವ ಹೋಗ್ಯಾನ, ಹೋದ್ರ ಹೋಗೋಲ್ಲಾಕೆ ಸಾಯಿ ಮಟನು ನಾ ಅದ ನಿನ್ ಜೋಡಿ. ನೀ ಹೆದರಾಕ ಹೋಗ್ಬೇಡ. ಆ ಹುಡುಗನ ಹೌದಲ್ಲ, ಆ ಹುಡುಗನು ಒಂದೇ ಎಲ್ಲಾರ ದಾರಿಗೆ ಹಚ್ಚುನವಂತೆ, ಯಾವ್ದ್ರ ಹಾಸ್ಟೆಲ್ನ್ಯಾಗ ಗಿಸ್ಟೆಲ್ನ್ಯಾಗ ಬರ್ದ್ ಹಾಕುನಂತೆ. ನೀ ಏನ್ ತಲಿ ಕಟ್ಕೊಳಕ್ ಹೋಗ್ಬೇಡ. ಅವ ತಿದ್ಕೊಂಡ ತಿದ್ಕೋತಾನ, ಇವತ್ತಿಲ್ಲ ನಾಳೆ. ಇವತ್ ಸಣ್ಣವ ನಾಳೆ ದೊಡ್ಡವ ಆದ್ಮ್ಯಾಗ ಅವಂಗ ಅರ್ಥ ಆಗೇ ಆಕತಿ ಎಲ್ಲಾ ಅದೇ. ಅವ ತಿಳ್ಕೊಂಡ ತಿಳ್ಕೊತಾನ. ನೀ ಏನ್ ಹೆದರಾಕ ಹೋಗ್ಬೇಡ ಅದ್ರ ಬಗ್ಗೆ. ಈಗ ಮುಂದೆ ಹೇಳ.
ನನಗ್ ಬ್ಯಾರೆ ಏನು ಚಿಂತಿಲ್ಪ. ನನ್ ಮಗ ಒಬ್ಬ ಬೆಳೆದ್ ನಿಂತ್ ಬಿಟ್ಟಾನ, ಹೆಂಗ್ ಬೇಕಾದಂಗ್ ಮಾತಾಡಕತ್ತಾನ, ರೀತಿಲ್ಲ ನೀತಿಲ್ಲ, ಎಲ್ಲಿ ಹಾಳಾಕ ಅನ್ನೋದ ಭಯ. ಅವನೊಬ್ಬನ ಚಂದಿಗಿದ್ರ ಸಾಕ್ ನನಗ.
ಅವ ಹಾಳಾಗುದಿಲ್ಲ, ನೀ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ ಜಾಸ್ತಿ. ಏನ ನೀ ಆನ್ ಮನಿ ತಲಿ ಕೆಡ್ಸ್ಕೊಂಡಿ ಅಂತಂದ್ರೆ ಇತ್ತಾಗ ನಮ್ಮೂನು ತಲಿ ಹಾಳಾಗ್ಬಿಡ್ತಾವ. ನಾವು ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ ನಮ್ಮೂನು ತಲಿ ಓಡುದಿಲ್ಲ. ಸುಮ್ನೆ ಏನ ಈಗ ನೀವು ಒಂದ್ ನನಗ್ ಖುಷಿ ಪಡಿಸ್ತಿರ್ತಿ, ಅದ್ರ ಒಳಗ ನಾ ಒಂದ್ ಸ್ವಲ್ಪ ಖುಷಿ ಒಳಗ ಇರ್ತಾನಿ. ನೀನ ಈ ತರ ಮಾಡಾಕತ್ತಿ ಅಂತಂದ್ರೆ ನಂದು ತಲಿ ಅನ್ನೋದು ಎಲ್ಲಾ ಪೂರ ಹಾಳಾಗ್ಬಿಡ್ತೈತಿ. ಮತ್ತೆ ನೀನು ಇದೇ ತರ ಮಾಡಾಕತ್ತಿ ಅಂತಂದ್ರೆ ನಾ ಏನ್ ಮಾಡ್ಲಿ ಆಮ್ಯಾಗ? ನಾ ಅಡ್ಡತ್ತಿದ್ದ ಮಾತಾಡ್ಬೇಕಾಗತಿ. ಮಾತಾಡೋದು ಬೇಡ. ನೀ ಜಾಸ್ತಿ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ ಅವನ ಬಗ್ಗೆ. ನೀ ಆರಾಮ ಇರ. ಅವಂಗೇನು ಒಂದ್ ದಾರಿ ಹಚ್ಚುನಂತ, ಹೌದಾ?
ಹಾ ಆತ, ಅವನೊಬ್ಬನ್ ದಾರಿಗ್ ಹಚ್ಚಿ ನಾನು ನಿನಗ ಇದು ಮಾಡಂಗಿಲ್ಲ.
ಹಾ.
ದಾರಿಗ್ ಒಬ್ಬ ಹಚ್ಬಿಟ್ರ ಸಾಕ್ ನನಗ.
ನೀ ನನಗ್ ಒಂದ್ ಈ ತರ ಖುಷಿ ಪಡಸ್ ಸಾಕ್.
ಆಯ್ತ್.
ಈಗೇನ ಹೋಗುನ ಏನ ಇಲ್ಲೇ ನಿಂದ್ರುನು?
ಬರೇ ಮಾತಾ ಆಕತ್ತ, ನಡಿ ಹೋಗೋಣಂತ.
ಎಲ್ಲಿ ಇಲ್ಲೇ ಹೋಗುನ ಇತ್ತಾಗ?
ಬಾ ಹೋಗುನ್ ಬಾ.